ಇದು ನಾವು ಅತ್ಯಂತ ನಂಬಿದ ಸ್ಥಳದಲ್ಲಿ ನಮ್ಮ ಈ ಬೈಂದೂರು ಒತ್ತಿನಣೆ ರಾಘವೇಂದ್ರ ವೃಂದಾವನ ಶ್ರೀ ಕ್ಷೇತ್ರ ಭಾಳ ನಮಗೆ ಭಾಳ ನಂಬಿಕೆಯ ಸ್ಥಳ ಇದು. ಬಹುಶಃ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮೂವತ್ತು ಮೂವತ್ತೈದು ವರ್ಷ ಆಯ್ತು ಅಂತ ಕಾಣುತ್ತೆ ರಾಜು ಪೂಜಾರಿ. ಹೌದು. ಸೊ ಹಾಗಾಗಿ ಭಾಳ ಕಾರಣಿಕ ಸ್ಥಳವಾಗಿ ಇವತ್ತು ಹೊರಹೊಮ್ಮಿದೆ. ನಾವು ಇಲ್ಲಿ ಬಹಳ ದಿವಸದಿಂದ ಇಲ್ಲೊಂದು ಸೇವೆ ಸಲ್ಲಿಸಬೇಕಂತ ಭಾಳ ಆಸೆ ಇತ್ತು. ತೊಂಬತ್ತೈದು ತೊಂಬತ್ತಾರನೇ ಇಸ್ವಿಯಲ್ಲಿ ಪೇಜಾವರ ಶ್ರೀಗಳು ಬಂದಿದ್ದರು. ಆವಾಗ ಒಂದು ಅರುಣ್ ಅಡಿಗರು ಅವ್ರದ್ದೆಲ್ಲ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. ಅಪ್ಪಣ್ಣ ಹೆಗಡೆ ಇದ್ದಿದ್ರು, ನಾನು ಕೂಡ ಬಂದಿದ್ದು, ನನಗೂ ಕರೆದಿದ್ದರು. ನಾನು ಧಾರವಾಡದಿಂದ ಬಂದು ಆ ದಿವಸ ಕಾರ್ಯಕ್ರಮಕ್ಕೆ ಸಂಜೆ ಕಾರ್ಯಕ್ರಮ ಇದ್ದಿತ್ತು. ತೊಂಬತ್ತಾರನೇ ಇಸ್ವಿಯಲ್ಲಿ ಬಂದು ಅಟೆಂಡ್ ಮಾಡಿ ಹೋಗಿದ್ದೆ. ನಂತರ ಮೊನ್ನೆ ಏನು ದೊಡ್ಡ ಕಾರ್ಯಕ್ರಮ ಇಲ್ಲಿ ಮಾಡಿದ್ರು ನಮ್ಮ ಬೈಂದೂರು ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಊರ ಪ್ರಮುಖರ ಇದರಲ್ಲಿ ನನಗೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ನಾನು ಮಧ್ಯೆ ಬೇರೆ ಸಂದರ್ಭದಲ್ಲಿ ನಮ್ಮ ಸೂರ್ಯನ್ ಶೆಟ್ಟರಿಗೂ ಮತ್ತು ರಾಜು ಪೂಜಾರಿ ಇವರಿಗೆಲ್ಲ ಫೋನ್ ಮಾಡ್ಕೊಂಡು ಇಲ್ಲಿ ಬಂದು ಹೋಗಿದ್ದೆ. ನಾನು ಬಂದು ಇಲ್ಲಿ ನಮ್ಮ ರಾಘವೇಂದ್ರ ಪ್ರಭುಗಳು ಬಹುಶಃ ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀ ಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ. ಸೊ ಆದ್ರಿಂದ ರಾಘವೇಂದ್ರ ಪ್ರಭುಗಳು ಇವತ್ತು ನಾಲ್ಕುನೂರ ಐದನೇ ಇವತ್ತು ವರ್ಧಂತಿ ಉತ್ಸವ, ಅವರು ಪೀಠ ಪೀಠಾರೋಹಣ ಆಗಿ. ಆದ್ರಿಂದ ಬಹುಶಃ ಇದೊಂದು ನಮ್ಮ ದೊಡ್ಡ ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೇನೆ. ನಮ್ಗೆ ಗೊತ್ತೇ ಇಲ್ಲ, ಗೊತ್ತಿಲ್ಲದೆ ಇವತ್ತಿನ ದಿವಸ ಇವತ್ತು ಸೂರ್ಯನ್ ಶೆಟ್ಟರು, ರಾಜು ಪೂಜಾರರು, ನಮ್ಮ ಮಂಜುನಾಥ್ ಶೆಟ್ಟರು ಸೇರಿ ಫಿಕ್ಸ್ ಮಾಡಿದ್ದಾರೆ. ಅಂದರೆ ಬಹುಶಃ ರಾಘವೇಂದ್ರ ಪ್ರಭುಗಳ ಇಚ್ಛೆಯಲ್ಲೇ ಇದೆ ಅಂತ ಕಾಣುತ್ತೆ ಇವತ್ತಿನ ದಿವಸ ಅದು ಆಗ್ಬೇಕಂತೇಳಿ. ಸೊ ಆದ್ರಿಂದ ಹೆಚ್ಚಿನ ಎಲ್ಲ ವಿಷಯವನ್ನು ನಾವು ಮುಂದಿನ ಈ ಉದ್ಘಾಟನೆ ದಿವಸ ಚಿಂತನೆ ಮಾಡೋಣ. ಯಾಕಂದ್ರೆ ಸಾಕಷ್ಟು ರಾಘವೇಂದ್ರ ಪ್ರಭುಗಳ ವಿಷಯಕ್ಕೆ ಮಾತಾಡೋಕಂದ್ರೆ ಅವ್ರು ಸಾಕ್ ಭಗವಾನ್ ಮಹಾವಿಷ್ಣುನೇ ಅವತಾರ, ಅವರು ಶ್ರೀರಾಮನ ಅವತಾರ ಅವರು. ಸೊ ಆದ್ರಿಂದ ಅದೆಲ್ಲ ವಿಷಯದ ಬಗ್ಗೆ ನಾವು ಅರ್ಥ ಚಿಂತನೆಯನ್ನ, ಯಾಕಂದ್ರೆ ರಾಘವೇಂದ್ರ ಪ್ರಭುಗಳು ಎಲ್ಲ ವೇದಗಳ ಮೇಲೆ ಬ್ರಹ್ಮ ಇವರು ನಮ್ಮ ವೇದವ್ಯಾಸರು ಬ್ರಹ್ಮಸೂತ್ರ ಬರೆದಿದಾರಲ್ಲ, ಅದ್ರ ಮೇಲೆ ಸಮೇತ ವ್ಯಾಖ್ಯಾನ ಬರೆದಿದ್ದಾರೆ ಯಾರು ನಮ್ಮ ರಾಘವೇಂದ್ರ ಪ್ರಭುಗಳು. ಹೀಗೆ ಜ್ಞಾನದ ಸಾಗರ ಅದು. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ಹೋಗಲಾಡಲಿಕ್ಕೆ ಭೂಲೋಕಕ್ಕೆ ಬಂದು ನಮಗೆಲ್ಲ ಒಂದು ಈ ಭೂಮಿಯಲ್ಲಿ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಸಮೇತ ಅದು ನಮ್ಮ ಬೈಂದೂರು ಸೇರಿ ಎಲ್ಲ ಭಾಗದಲ್ಲೂ ಕೂಡ ಒಂದು ಪುಣ್ಯ ನದಿ, ಪುಣ್ಯ ನದಿ ಅಂತ ಹೇಳಿದ್ರೆ ರಾಘವೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದೇ ಪುಣ್ಯ ನದಿ. ಇದೆಲ್ಲ ಕಡೆ ಪ್ರಪಂಚದ ಅತ್ಯಂತ ಹರಿವಾಗಿ ಮಾಡಿದ್ರೆ ನಮ್ಮ ಬೈಂದೂರಲ್ಲಿ ಕೂಡ ಚೆನ್ನಾಗಿ ಹರಿತಾ ಇದೆ. ಸೊ ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಆದಷ್ಟು ಬೇಗ ಈ ಉದ್ ಉದ್ಘಾಟನಾ ಕಾರ್ಯಕ್ರಮ ಆಗಿ ಅದರಲ್ಲಿ ನಾವೆಲ್ಲ ಭಾಗವಹಿಸಿ ಸಂತೋಷವನ್ನು ಅನುಭವಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲವರ ಆಶೀರ್ವಾದ ಬೇಡಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಸಾಕೆಲ್ಲ ಉದ್ಘಾಟನೆ ದಿವಸ.